ಜನವರಿ 10, 2025. ಹೌದು, ಈ ಡೇಟಂದು ನಾನು ತುಂಬಾ ವೇಟ್ ಮಾಡ್ತಾಯಿದ್ದೆ. ಹೌದು, ಈ ಡೇಟಲ್ಲಿ ಸುಮಾರು ಸಿನಿಮಾಗಳು ರಿಲೀಸ್ ಆಗ್ತಾಯಿವೆ. ಅದರಲ್ಲೂ ಕನ್ನಡದಲ್ಲಿ 4 ಸಿನಿಮಾಗಳು ಆಗ್ತಾಯಿದ್ವು. ಆದರೆ ಇವಾಗ ಅದರಲ್ಲಿ ಸಂಜು ವೆಡ್ಸ್ ಗೀತಾ ಅವರು ಈಗ ಪೋಸ್ಟ್ಪೋನ್ ಮಾಡಿದ್ದಾರೆ ಅವರ ರಿಲೀಸ್ ಡೇಟನ್ನು. ಹೌದು, ಕಾರಣ ಏನಪ್ಪ ಅಂತಂದರೆ ಈಗಾಗಲೇ ನೋಡ್ತಾ ಇರ್ಬೋದು, ಸ್ಕ್ರೀನ್ಗಳು ತುಂಬಾ ಕಡಿಮೆ ಸಿಗ್ತಾ ಇದ್ದಾವೆ ಕನ್ನಡ ಸಿನಿಮಾಗಳಿಗೆ. ಹೌದು, ರಾಮ್ ಚರಣ್ ಅವರ ಗೇಮ್ ಚೇಂಜರ್ ಕೂಡ ರಿಲೀಸ್ ಆಗಿದ್ದರಿಂದ ಸ್ಕ್ರೀನ್ ಕೌಂಟ್ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳಬೇಕು. ಹೌದು, ಇದೇ ಕಾರಣಕ್ಕೆ ಸಂಜು ವೆಡ್ಸ್ ಗೀತಾ ಅವರು ಇವಾಗ ತಮ್ಮ ರಿಲೀಸ್ ಡೇಟನ್ನು ಮುಂದಕ್ಕೆ ದೂಡಿದ್ದಾರೆ ಅಂತಲೇ ಹೇಳಬೇಕು. ಹೌದು, ಛೂಮಂತರ್ಗೂ ಇದೇ ಸ್ವಲ್ಪ ಸಮಸ್ಯೆ ಕಾಡ್ತಾಯಿತ್ತು. ಬಟ್ ನಿನ್ನೆ ನಡೆದ ಪ್ರೀಮಿಯರ್ ಶೋನಲ್ಲಿ ಛೂಮಂತರ್ ಸಖತ್ತಾಗಿ ಪ್ರದರ್ಶನ ಹೌಸ್ಫುಲ್ ಕಂಡಿತ್ತು. ಹೌದು, ನಾನಂತೂ ಈ ಸಂಜು ವೆಡ್ಸ್ ಗೀತಾ 2ಗೆ ತುಂಬಾ ವೇಟ್ ಮಾಡ್ತಾಯಿದ್ದೆ, ಯಾವ ಥರ ಬರುತ್ತೆ ಅಂತ ಸಿನಿಮಾ. ಹೌದು, ಯಾಕಂತಂದರೆ ಸಂಜು ವೆಡ್ಸ್ ಗೀತಾ ಪಾರ್ಟ್ 1 ತುಂಬಾ ಮೋಡಿ ಮಾಡಿತ್ತು ಆ ಕಾಲದಲ್ಲೇ. ಸೊ ಈ ಸಿನಿಮಾ ಪಾರ್ಟ್ 2 ಬಂದುಬಿಟ್ಟು ಫ್ಯಾಮಿಲಿ ಆಡಿಯನ್ಸ್ನ ಮತ್ತೆ ಥಿಯೇಟರ್ಗೆ ಕರ್ಕೊಂಡು ಬರೋ ರೀತಿ ಇರ್ತಾಯಿತ್ತು ಅಂತ ಹೇಳ್ಬೋದು. ಯಾಕಂದರೆ ಇದೇ ಜನವರಿ 14ರಂದು ಸಂಕ್ರಾಂತಿ ಇದೆ. ಸೊ ಅದರ ಪ್ರಯುಕ್ತ ಜನರು ಥಿಯೇಟರ್ಗೆ ತಮ್ಮ ಫ್ಯಾಮಿಲಿ ಸಮೇತ ಬಂದು ಈ ಸಿನಿಮಾನ ನೋಡ್ಬೋದಿತ್ತು ಅಂತ ಹೇಳ್ತೀನಿ. ಹೌದು, ಈ ಸಿನಿಮಾ ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು ಅಂತ ಹೇಳ್ಬೋದು. ಹೌದು, ಸಂಜು ವೆಡ್ಸ್ ಗೀತಾ Srinagar kitty ಮತ್ತು ರಚಿತಾ ರಾಮ್ ಅವರು ಅಭಿನಯಿಸಿರುವ ಸಿನಿಮಾವಾಗಿದೆ. ಹೌದು, ಪಾರ್ಟ್ 1ನಲ್ಲಿ ರಮ್ಯಾ ಅವರು ಕಮಾಲ್ ಮಾಡಿದರು. ಈಗ ಪಾರ್ಟ್ 2 ಅಲ್ಲಿ ರಚಿತಾ ರಾಮ್ ಅವರು ಅದೇ ಕಮಾಲ್ ಮಾಡ್ತಾರಾ ಅಂತ ಕಾದು ನೋಡ್ತಾ ಇದ್ದೆ. ಹೌದು, ಈ ಸಿನಿಮಾವು ಪೋಸ್ಟ್ಪೋಂಡ್ ಆಗಿರೋದಕ್ಕೆ ನನಗೆ ತುಂಬಾ ಬೇಜಾರಾಗ್ತಾಯಿದೆ ಅಂತಲೇ ಹೇಳಬೇಕು. ಯಾಕಂದರೆ ಈ ಸಿನಿಮಾನ ನಾನು ಥಿಯೇಟರಲ್ಲಿ ಇಂದು ತುಂಬಾ ಎಂಜಾಯ್ ಮಾಡಬೇಕು ಅಂತ ಇದ್ದೆ. ಆದರೆ ಈಗ ಈ ಸಿನಿಮಾದ ರಿಲೀಸ್ ಡೇಟ್ ಮುಂದಕ್ಕೆ ಹೋಗಿದೆ ಅಂತಲೇ ಹೇಳಬೇಕು. ಸೊ ಇದರ ಬಗ್ಗೆ ನಿಮಗೇನು ಅನಿಸುತ್ತೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಯಾರೆಲ್ಲ ಈ ಸಿನಿಮಾಗೆ ವೇಟ್ ಮಾಡ್ತಾಯಿದ್ರಿ ಅಂತ ಅದನ್ನು ಕೂಡ ತಿಳಿಸಿ. ಸಿಗ್ತಾ ಇರೋಣ, ಬಾಯ್.